ಡೈಲಿ ವಾಕಿಂಗ್ ಮಾಡೋ ತರ ಇವತ್ತು ನಮ್ಮ ಗಾಯತ್ರಿ ಉದ್ಯಾನವನದಲ್ಲಿ ವಾಕಿಂಗ್ ಹೋಗ್ತಾ ಇದ್ನ. ಇವತ್ತು ಒಂದು ಸ್ಪೆಷಲ್ ನನ್ ಕಣ್ಣಿಗೆ ಬಿತ್ತು. ಗೇಟಲ್ಲಿ ಬ್ಯಾನರ್ ಹಾಕ್ಬಿಟ್ಟವ್ರೆ, ಫ್ರೀ ಸಂಜೀವಿನಿ ಲಡ್ಡು ಅಂತ. ಫ್ರೀ ಅಂದ್ರೆ ನಾವು ಬಿಟ್ಬಿಡ್ತೀವಾ? ಅಲ್ಲಿ ಹೋದ್ಮೇಲೆ ಮ್ಯಾಟ್ರ್ ಏನು ಅಂತ ಗೊತ್ತಾಯ್ತು. ಒಳ್ಳೆ ವಿಚಾರ ಅಲ್ವಾ ಅನ್ಬಿಟ್ಟು ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದೆ. ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅವ್ರ ಕಡೆಯಿಂದ ಸಂಜೀವಿನಿ ಲಡ್ಡುನ ಇವತ್ತು ಫ್ರೀ ಆಗಿ ಕೊಡ್ತಾ ಇದ್ರು. ಆದ್ರೆ ಈ ಲಡ್ಡು ಇಂದ ಏನ್ ಯೂಸ್ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಅದಕ್ಕೆ ಅವ್ರನ್ನ ನಾನು ಹೋಗಿ ಕೇಳ್ದಾಗ ಅವ್ರು ಹೇಳಿದ್ರು, ಈಗಂತೂ ಸಣ್ಣ ವಯಸ್ಸಲ್ಲಿ heart attack, B P, sugar, tension ಎಲ್ಲ ಬರ್ತಾ ಇದೆಯಲ್ಲ, ಆರೋಗ್ಯದ ಬಗ್ಗೆ ನಾವು ಗಮನನೇ ಹರಿಸ್ತಾ ಇಲ್ಲ, ಜಾಸ್ತಿ ಜಂಕ್ ಫುಡ್ ಎಲ್ಲ ತಿಂದು ಆರೋಗ್ಯ ಹಾಳಾಗ್ತಿದೆ. ಅದಕ್ಕೇನೆ ನಾವು ಈ ರೀತಿ ಆರೋಗ್ಯಕರವಾಗಿರುವಂತ ಉಂಡೆನ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಹಾಸ್ಪಿಟಲ್, ಪಾರ್ಕು ಎಲ್ಲಾ ಕಡೆನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಈ ಸಂಜೀವಿನಿ ಲಡ್ಡುನ ಫ್ರೀ ಆಗಿ ಹಂಚ್ತಾ ಇದೀವಿ ಅಂತ ಹೇಳಿದ್ರು. ನನ್ಗಂತೂ ತುಂಬಾ ಖುಷಿ ಆಯ್ತು. ಎರಡ್ ಸಾವಿರದ ಹದಿಮೂರಿಂದ ಇವರು ಸೋಷಿಯಲ್ ಕಾಸ್ ಗಳನ್ನ ತುಂಬಾನೇ ಮಾಡ್ಕೊಂಡ್ ಬಂದಿದ್ದಾರೆ. ಲಡ್ಡು ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಇನ್ನೊಂದು ವಿಷಯನೇ ಹೇಳಿದ್ರು, ಪ್ರತಿ ಥರ್ಸ್ಡೇ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇಡೀ ಬೆಂಗಳೂರಲ್ಲಿ ಒಂದೊಂದಿನ ಒಂದೊಂದು ಪಾರ್ಕ್ ಹತ್ರ ಹೋಗಿ, ಹಾಸ್ಪಿಟಲ್ ಹತ್ರ ಹೋಗಿ ಈ ಲಡ್ಡುನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರಂತೆ. ಬೆಳಗ್ಗೆ ಏಳು ಗಂಟೆಯಿಂದ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗುತ್ತೆ. ಸ್ಕ್ರೀನ್ ಮೇಲೆ ಒಂದ್ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರ್ಗೆ ಕಾಲ್ ಮಾಡಿ. ನೆಕ್ಸ್ಟ್ ಲೊಕೇಶನ್ ನಿಮ್ಮ ಏರಿಯಾದಲ್ಲಿ ಏನಾದ್ರೂ ಬಂದ್ರೆ ಮಿಸ್ ಮಾಡದಿರೋ ಹೋಗಿ ಈ ಸಂಜೀವಿನಿ ಲಡ್ಡುನ ತಿನ್ಕೊ ಬನ್ನಿ, ಆರೋಗ್ಯನ ಉಳಿಸ್ಕೊಳ್ಳಿ.